ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದ ಒಂದರಿಂದ ಹದಿನಾಲ್ಕು ವಚನಗಳನ್ನು ನೋಡುವಾಗ ನಾವು ಹೇಗಿರಬೇಕು ಅಂತ ದೇವರು ಬಯಸ್ತಾರೆ ಅನ್ನೋದು ಅಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ. ನಾವು ಎಲ್ಲ ಜನಾಂಗಗಳಿಗಿಂತಲೂ ಅಥವಾ ಎಲ್ಲರಿಗಿಂತಲೂ ಉನ್ನತ ಸ್ಥಾನದಲ್ಲಿರಬೇಕು, ಅಂದರೆ ಶಿರಸ್ಸಾಗಿರಬೇಕು. ನಮ್ಮ ವ್ಯವಸಾಯಗಳಲ್ಲಿ ಸಫಲತೆ ಉಂಟಾಗಬೇಕು. ದನ, ಕುರಿ ಮುಂತಾದ ಪಶುಗಳಲ್ಲಿ ಶುಭ ಉಂಟಾಗಬೇಕು. ನಮ್ಮ ಮೇಲೆ ಬರುವಂಥ ಶತ್ರುಗಳು ಅಂದರೆ ವೈರಿಯಾದ ಸೈತಾನನು ಸೋತು ಹೋಗಬೇಕು. ನಮ್ಮ ಕಣಜಗಳು ಯಾವಾಗಲೂ ತುಂಬಿರಬೇಕು. ನಾವು ಸಾಲ ಕೊಡುವ ಹಂತದಲ್ಲಿರಬೇಕೇ ಹೊರತು ಸಾಲ ಕೇಳುವ ಸ್ಥಿತಿಯಲ್ಲಿ ಇರಬಾರದು. ನಮ್ಮ ಪ್ರಯತ್ನಗಳೆಲ್ಲ ಸಫಲ ಆಗಬೇಕು ಎಂಬುದು ದೇವರ ಆಸೆ. ಅಂದರೆ ನೂರಕ್ಕೆ ನೂರು ನಾವು ಆಶೀರ್ವಾದದಲ್ಲಿ ಜೀವಿಸಬೇಕು ಅನ್ನೋದು ದೇವರ ಆಸೆ. ನಾವು ಸಂತೋಷವಾಗಿ ಜೀವಿಸಬೇಕು ಅನ್ನೋದು ದೇವರ ಆಸೆ. ಹಾಗಾದ್ರೆ ಆಶೀರ್ವಾದಕ್ಕೆ ಇರುವ ಮೂಲ ತಡೆ ಯಾವುದು? ಆಶೀರ್ವಾದದ ಆಪೋಸಿಟ್, ವಿರುದ್ಧ ಪದ, ಅದುವೇ ಶಾಪ. ಹಾಗಾದ್ರೆ ಶಾಪ ಅಂದ್ರೆ ಏನು? ಮೊದಲನೇದಾಗಿ ಶಾಪ ಎನ್ನುವಂಥದ್ದು ತಡೆ ಹಿಡಿಯುವಂಥ, ಕಣ್ಣಿಗೆ ಕಾಣದಿರುವಂಥ ಒಂದು ಶಕ್ತಿ. ಮನೆ ಕಟ್ಟಬೇಕು, ಕಟ್ಟದ ಹಾಗೆ ತಡೆ ಮಾಡುವಂಥದ್ದು. ಮದುವೆ ಆಗಬೇಕು, ಆಗದ ಹಾಗೆ ತಡೆ ಮಾಡುವಂಥದ್ದು. ಜಾಬ್ ಆಗಬೇಕು, ಆಗದ ಹಾಗೆ ತಡೆ ಮಾಡುವಂಥದ್ದು. ಪ್ರಮೋಷನ್ ಸಿಗಬೇಕು, ಸಿಕ್ಕದ ಹಾಗೆ ತಡೆ ಮಾಡುವಂಥದ್ದು. ಅಭಿವೃದ್ಧಿ ಆಗಬೇಕು, ಆಗದ ಹಾಗೆ ತಡೆ ಮಾಡುವಂಥದ್ದು. ಡೆವಲಪ್ಮೆಂಟ್ ಆಗಬೇಕು, ಆಗದ ಹಾಗೆ ತಡೆ ಮಾಡುವಂಥದ್ದು. ದೇವರ ಅನ್ಯೋನ್ಯತೆಯಲ್ಲಿ ಜೀವಿಸದ ಹಾಗೆ ತಡೆಯನ್ನ ಮಾಡುವಂಥದ್ದು. ಈ ರೀತಿ ತಡೆಗಳನ್ನ ಉಂಟು ಮಾಡುವ ಮೂಲಕ ನಿನ್ನನ್ನು ಮಾನಸಿಕವಾಗಿ ಕುಗ್ಗಿಸಿ ಕ್ರೂರವಾಗಿ ಬಾಧಿಸುವುದೇ ಈ ಶಾಪಗಳು. ಎರಡನೇದಾಗಿ, ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ. ನಿನ್ನ ಜೀವಿತದಲ್ಲಿ ನೀನು ಅನುಭವಿಸುತ್ತಿರುವಂಥ ಎಲ್ಲ ನಿಂದೆಗಳಿಗೆ, ದೂಷಣೆಗಳಿಗೆ, ರೋಗಗಳಿಗೆ, ಬಾಧೆಗಳಿಗೆ, ಕಷ್ಟಗಳಿಗೆ, ತೊಂದರೆಗಳಿಗೆ, ದುಃಖಗಳಿಗೆ, ನೋವುಗಳಿಗೆ, ಇಕ್ಕಟ್ಟುಗಳಿಗೆ, ಅವಮಾನಗಳಿಗೆ ಮುಂತಾದ ಎಲ್ಲ ಸಮಸ್ಯೆಗಳಿಗೆ ಮೂಲ ಕಾರಣ ಅದುವೇ ಶಾಪ. ಶಾಪಗಳು ಹೇಗೆ ಬರುತ್ತವೆ? ದೇವರ ವಾಕ್ಯವನ್ನು ಕೈಗೊಳ್ಳದೆ ಇರುವವನು ಶಾಪಗ್ರಸ್ತ ಎಂಬುದಾಗಿ ಧರ್ಮೋಪದೇಶ ಕಾಂಡ ಇಪ್ಪತ್ತೇಳು ಇಪ್ಪತ್ತಾರರಲ್ಲಿ ಬರೆಯಲ್ಪಟ್ಟಿದೆ. ಈ ವಾಕ್ಯ ಹೇಳುವ ಮೇರೆಗೆ ದೇವರ ವಾಕ್ಯಗಳನ್ನು ಅಥವಾ ದೇವರ ಆಜ್ಞೆಗಳನ್ನು ನೀನು ಕೈಗೊಂಡು ನಡೆಯಲಿಲ್ಲ ಅಂದರೆ ಶಾಪಗಳು ನಿನ್ನನ್ನು ಹಿಂಬಾಲಿಸುತ್ತೆ ಹಾಗೂ ನಿನ್ನ ತಲೆಮಾರುಗಳಿಗೂ ಈ ಶಾಪಗಳು ಮುಂದುವರಿಯುತ್ತೆ. ಪ್ರತಿಫಲವಾಗಿ ನೀನು ಹಾಗೂ ನಿನ್ನ ಸಂತತಿ ಪ್ರತಿಯೊಂದು ಆಶೀರ್ವಾದಗಳಿಗೂ ಅಥವಾ ಚಿಕ್ಕ ಆಶೀರ್ವಾದಗಳಿಗೂ ತುಂಬ ಸ್ಟ್ರಗಲ್ ಪಡುವಂತಹ ಸ್ಥಿತಿ ಎದುರಾಗುತ್ತದೆ ಮತ್ತು ನಿನ್ನ ಸಂತತಿ ಮಾನಸಿಕವಾಗಿ, ದೈಹಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಬಾಧೆ ಪಡುವಂಥ ಅವಸ್ಥೆ ಉಂಟಾಗುತ್ತದೆ.
ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟನೇ ಅಧ್ಯಾಯದಲ್ಲಿ ಹದಿನಾಲ್ಕು ವಚನಗಳು ಆಶೀರ್ವಾದದ ಬಗ್ಗೆ ಬರೆಯಲ್ಪಟ್ಟಿವೆ. ಆದರೆ ಇನ್ನುಳಿದ ಐವತ್ನಾಲ್ಕು ವಚನಗಳು ಶಾಪದ ತೀವ್ರತೆ ಹಾಗೂ ಪರಿಣಾಮಗಳ ಬಗ್ಗೆ ಬರೆಯಲ್ಪಟ್ಟಿದೆ. ಹಾಗಾದರೆ ಶಾಪಗಳಿಂದ ಬಿಡುಗಡೆಯನ್ನು ಹೊಂದುವುದು ಹೇಗೆ? ಧರ್ಮೋಪದೇಶ ಕಾಂಡ ಇಪ್ಪತ್ತೆಂಟು ಒಂದರ ಪ್ರಕಾರ ದೇವರ ಮಾತುಗಳನ್ನು ಶ್ರದ್ಧೆಯಿಂದ ಕೇಳಿ ಆತನ ಎಲ್ಲ ಆಜ್ಞೆಗಳನ್ನು ಕೈಗೊಂಡು ನಡಿಬೇಕು. ಹೀಗೆ ನಡೆದರೆ ನಾವು ಶಾಪಕ್ಕೆ ಒಳಗಾಗುವುದಿಲ್ಲ. ನೀವು ಹೇಳ್ಬೋದು, ಅದು ಹಳೆ ಒಡಂಬಡಿಕೆಯಪ್ಪ, ನಾವು ಹೊಸ ಒಡಂಬಡಿಕೆಯಲ್ಲಿದ್ದೀವಿ ಅಂತ. ಯೋಹಾನನು ಬರೆದ ಸುವಾರ್ತೆ ಹದಿನಾಲ್ಕು ಹದಿನೈದರಲ್ಲಿ ನೀವು ನನ್ನನ್ನು ಪ್ರೀತಿಸುವವರಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯುವಿರಿ ಅಂತ ದೇವರು ಅಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಹಾಗಾದರೆ ದೇವರ ಆಜ್ಞೆಗಳು ಯಾವುದು ಮತ್ತು ಅದನ್ನು ಮೀರಿ ನಡೆದಿದ್ದರ ಪ್ರತಿಫಲವಾಗಿ ಬಂದಂಥ ಶಾಪಗಳಿಂದ ಬಿಡುಗಡೆಯನ್ನು ಹೊಂದುವುದು ಹೇಗೆ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ.